ಆಕೆ ರೊಟ್ಟಿ ಮಾಡಕತ್ತಾಳು, 100 ಉಪಕಾರ ಮಾಡ್ತಾಳ. ನಿಮ್ಮ ಅರಿವಿ ತೊಳೆದಳು, ಉಪಕಾರ ಮಾಡ್ತಾಳ. ಎರಡು ಎರಡು ಜಗತ್ತು ಸರ್ದಾರ್ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಅರಿವಿ ತಾವು ಹೋಗ್ತಿದ್ರು. ಯಾರಂದ್ರೆ ಹೇಳ್ರಿ ಇದ್ರೊಳಗೆ ಅದೇ ನಾಲ್ಕು ಜೋಡ್ ತೆಗೆದು ಯಾತಿದ್ವಿ ದಿವ್ಸಕ್ಕೆ. ಯಾಕೆ ಹೋಗೈತಿ ಆಕೆ ಆಳ, ಯಾಕೆ ಜೀವನ ಅಲ್ಲ ಪಾಪ. ಇಲ್ಲಿ ಮೇಯಾಗ ವಾಸ ಬರತೈತಿ, ಹಂಗ ಕೂತದಿವು. ಹೊಲಸು ಸಿಗದಾವ ನಾರಾಯಣ ಹಂಗ ಕೂತದಿವು. ಯಾಕೆ ಹೋಗಿದ್ದು ನನಗೆ ಬರ್ತೈತಿ. ಯಾಕರ ಇಲ್ಲಿ ವಿಚಾರ ಮಾಡ್ತಿದ್ವು. ಅಲ್ಲಿ ಮನ್ಯಾಗಿನ ಅಟ್ಟು ಬಾಂಡೆ ಎಲ್ಲ ಒಬ್ಬರ ತಿಂತಾರ. ಅಟ್ಟು ಮನೆಯವ್ರು ಎಡಿಗೆ ಒಬ್ಬರ ಮಾಡ್ತಿರ್ತಾರ. ರೊಟ್ಟಿ ಬೇರೆ ಮಾಡ್ಬೇಕು. ಇಲ್ಲಿ ರೊಟ್ಟಿ ಮಾಡಿ ತೋರಿಸು. ಇಲ್ಲಿ ಮಂದಿ ಕೂತಾರ, ಚೆನ್ನಾಗಿ ಒಂದು ಎರಡು ಎರಡು ಸೇರಿನ ಬಡಿರಿ ನೋಡು. ಎರಡೇ ಸೇರಿನ ಬಡಿರಿ ಇಟ್ಟು ಮಂದಿಗೆಲ್ಲ. ಆಕೆ ಒಬ್ಬಕ್ಕೆ ದಿವಸ ಹರ್ಯಾಗನು ಬಡಿತಾಳೆ, ನೀವು ಮೊದ್ಲಿಂಗೂ ಬಡಿತಾಳೆ, ಚೆನ್ನಾಗೂ ಬಡಿತಾಳೆ. ಆಕೆ ಉಪಕಾರ ಐತೆ ನನ್ನ ಮ್ಯಾಗ. ನಮ್ಮ ಅವ್ವ ಮಾಡತ್ತಾಳ, ನಮ್ಮ ಅವ್ವನ ಉಪಕಾರ. ನನ್ನ ಹೆಂಡತಿ ಮಾಡತ್ತಾಳ, ನನ್ನ ಹೆಂಡತಿ ಉಪಕಾರ ಐತೆ ನನ್ನ ಮ್ಯಾಗ. ನಮ್ಮ ಅತ್ತಂಗ ಯಾರು ಮಾಡತ್ತಾರ, ಅವ್ರ ಉಪಕಾರ ಐತೆ. ನಾನು ಅರ್ಬಿ ಹೋಗದಾಳು, ಏ ಶುಕ್ರಿಯ, ಅಲ್ಲ ನಿನ್ಗೆ ಜಜಾಯ ಹೇಳ್ಕೊಡ್ಲಿ, ನಾ ಮಾಡೋ ಕೆಲಸ ನೀ ಮಾಡತ್ತೆ. ಸೊ ಮನುಷ್ಯರಾಗಿ ಹೋಗ್ಬೇಕು ನಾವು. ಏನಾರು ಹೋಗ್ಬೇಕು, ಚಲೋ ಮನುಷ್ಯರಾಗಿ ಎಲ್ಲ ಭಾಳ ಪಸಂದ್. 5 ಹೊತ್ತು ನಮಾಜ್ ಮಾಡೋದ್ರಿಂದ ಸುಮಾರು ಕೆಲಸ. ಎಲ್ಲರೂ ಕೂಡ ಚೆನ್ನಾಗಿರೋದು, ಹಿಂದಿ ಕೂಡ ಅದಕ್ಕಿಂತ ಚೆನ್ನಾಗಿರೋದು. ಹುಜೂರ್ ಅಕ್ರಮ್ ಸಲಾ ಹೇಳ್ತಾರೆ, ಎಲ್ಲಾರ ಒಳಗೆ ನಾ ಭಾಳ ಚಲೋ. ಅದ್ರೊಳಗೆ ಹೆಂಡ್ರ ಸಲುವಾಗಿ ನಾ ಅದ್ರೊಳಗೆ ಎಲ್ಲಕ್ಕಿಂತ ಚಲೋ ಅದ. ಹುಜೂರ್ ಸಲ ಎಲ್ಲಕ್ಕಿಂತ ಮೊದಲು ಮನೆಗೆ ಬಂದ್ರೆ ನಕ್ಕೋತ್ ಬರೋರು. ಬೇಕಾದಷ್ಟು ಟೆನ್ಷನ್ ಇಲ್ಲ ಅವ್ರು. ಹೆಂಗ್ ಬರ್ತೀರಿ ಹೇಳ್ರಿ?
ನಕ್ಕೋತ ಬರ್ತಾರೆ.
ನಕ್ಕೋತ ಬರ್ತಾರೆ. ಒಂದೊಂದು ದಿವಸ ಹಂಗ ನಗಲ್ದ ಬಂದ್ರಂತ. ಅಮ್ಮ ಈಶಾರ ಜನ ಎದ್ಗಿತ್ತು ಕೇಳ್ರಂತ, ಯಾರು ಯಾಕ್ರಿ ಹಿಂಗೆ ಬಂದ್ರಿ ಇವತ್ತು? ನಮ್ಮ ಪೈಗಂಬರ್ ಮಾತು ಭಾಳ ಹೊರಗೆ ಹೋದ್ರಂತ. ಒಳಗೆ ಹೆಜ್ಜೆ ಇಟ್ಕೋತ ನಕ್ಕೋತ ಬಂದ್ರ. ಯಾರು ಕೂಡ ನಗಬೇಕು? ನೀವು ದೋಸ್ತರು ಕೂಡ ಕುಲ್ ಕುಲು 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 ನಗ್ತಿರ್ತಾನ. ಮನಿಗೆ ಬಂದ್ರು, ಏ ಬಹುತ್ ಗುಸ್ಸೆ ವಾಲಾ, ಗುಸ್ಸೆ ವಾಲಾ ಹೈ, ಯೋ ಜಾನವರ್ ಹೈ. ಇದು ಗುಸ್ಸೆ ವಾಲಾ ಅಲ್ಲ, ಇದು ನಾಯಿ ಐತಿದೆ. ಹ್ಯಾಂಗ ನಾಯಿ ಅನ್ಸಿಲ್ಲ ಮಂದಿ. ಆ ನಾಯಿ ಹುಚ್ಚ ನಾಯಿ ಬಂತಂದ್ರ ಒಂದು ಹೋಗಿ ಅಲ್ಲಿ ಹೋಗ್ಕೊಳ್ಳೋದಿಲ್ಲ, ಒಂದು ಹೋಗಿ ಇಲ್ಲಿ ಹೋಗೋದಿಲ್ಲ. ಅಂದ್ರೆ ಇದು ಮನುಷ್ಯ ಅಲ್ಲಿ, ಇದು ಹುಚ್ಚ ನಾಯಿ ಬಂದ್ರೆ ಮನೆಗೆ ಅಂತ ತಿಳ್ಕೋದ. ನೀವು ಏನೇ ಮಾಡಿ ನಾವು ಭಾಳ ದೊಡ್ಡ ದಾದಾನಿ, ಮನೆಗೆ ಬಂದ್ರೆ ನಾ ಏನು ಜನ, ನಮ್ಮ ತಾಯಿ ಹೋಗಿ ಅಂದಾಯ್ತಾಳು, ನನ್ನ ಮಕ್ಳು ಹೋಗಿ ಹೋಗ್ಕೊಳ್ಳೋದವು ಅಂದ್ರೆ ತಿಳ್ಕೊರಿ, ನೀವು ಹುಚ್ಚನಾಯಿ ಆಗಿ ಬಂದ್ರಿ, ಮನುಷ್ಯರ ಬಂದಿಲ್ಲ. ಮನುಷ್ಯರಾಗಿ ಬಂದಿರಿ ಅಂದ್ರೆ ಮಕ್ಕಳು ಬಂದು ಕಾಲಿಗೆ ಟೈಕ್ ಐತಿದ್ರು. ಯಾರು ಬಂದಾರ್ರಿ?
ಅಪ್ಪ ಬಂದ.
ಬಾಬಾ ಬಂದ, ಬಾಬಾ. ಏನ್ ನೀರು ತಗೊಂಡು ನಕ್ಕೋತ ಹೊರಗೆ ಬರ್ತಾರೆ. ಯಾರು ಬಂದರು? ನನ್ನ ಸರ್ದಾರ್, ನಮ್ಮ ತಾತ ಬಂದಾರ. ಅದು ಅನ್ಕೋತ ಒಲಿ ಮುಕ್ಕೋತೈತಿ. ಇದು ನಾಯಿ ನಾನು ಕಡಿತೈತು. ಹಾ, ಸುಮ್ ಬಿದ್ರ ಪಾಡ, ಕಡ್ಯಾಕ ಬರ್ತಾರೆ. ಏನು ಮಾಡಿ ನಡೀತದ? ಯಾಕೆ ನಮ್ಮ ಚಟನ ಹಂಗಿದಾವ, ನಮ್ಮ ಅಫ್ಲಾಕನ ಹಂಗೆ ಕೆಟ್ಟವ.
ಹೆಂಗೆ ಹೊರಗೆ ಬರ್ಬೇಕು ನಕ್ಕೋತ್. ಅದು ಬಡತಾನ ಇರಲಿ, ಖರೆ ಗಂಡ ನಕ್ಕೋತ್ ಬಡತಾನ. ದಡದ್ ಬಂದಾನು, ನೀರು ಕೊಡಾತಾರು, ಮೋತಿ ತೊಳ್ಸಾತಾರು, ಅರಿವಿ ಕೊಡಾತಾರು, ಕಾಲು ಒತ್ತಾತಾರು, ಗರಂ ನೀರು ಮಾಡಿ ಜಳಕ ಮಾಡ್ಸಾತಾರ, ಇದನ್ನೆಲ್ಲ ಮಾಡಿಸ್ತಾರಲ್ಲ. ಸರಿ ಇಲ್ಲ? ಪಾಪ ದನದಿಂದ ಹೇಗೆ ಮತ್ತೆ ತ್ರಾಸ ಮಾಡ್ಕೊ ಸಾಯ, ಅದನ್ನ ಯಾಕೆ? ಹಾಂ, ಮಕ್ಕಳು ಹೋಗಿ ಒಂದು ಪಲಂಗ್ ಬಡ್ಯಾಗ ಹಿಡ್ಕೊಂಡೈತಿ, ಹೀಗೆ ಎತ್ಕೋತ್ ಕೂತೈತಿ. ಇದು ನಾಯಿಗೆ ಐತೆ ಮ್ಯಾಗ ಇಂಥ ನಾಯಿ ಆಗಕ್ಕೆ ಹೋಗ್ಬೇಡ್ರಿ. ಏನು ನಮ್ಮ ಪೈಗಂಬರ್ ಸಲಾ ಅಂತ ಆಗ್ಬೇಕು. ಅದ್ರ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ನಾ ಹೋಗಿ ಕಿಸಿನ ನಕ್ಕೋತ ಮನೆಗೆ ಬರ್ತೀನಿ. ನಕ್ಕೋತಂದ್ರೆ ಹಾ ಹಾ ಅಂತ ನಕ್ಕೋತ ಹೋಗೋದಲ್ಲ, ನಗಮಾರಿ ಮಾಡ್ಕೊಂಡು ಹಾಕ. ದೋಸ್ತರೊಳಗೇನು, ಏ ಬಂದಪ್ಪ, ಯಾರು ಬಂದ್ರು? ಯಾವೀ ಬಂದು ನೋಡು, ಫುಲ್ ಚೇಂಜ್ ಮಾಡ್ಸ. ಎಲ್ಲ ದೋಸ್ತರಿಗೆ ಚೇಂಜ್ ಮಾಡ್ಸಕ. ಆ ಮನ್ಯಾಗ ಅವ್ರ ಪಾಪ ಇಲಿ ಸರಿ ಹಂಗ ಉಪವಾಸ ಬೀಳತ್ತಾವ, ಉಪವಾಸ ಆಯ್ತಾವ ಇಲಿ ಮನ್ಯಾಗ. ಇಲ್ಲಿ ನೋಡ್ರ ಭಾಳ ದಿಲ್ದಾರ, ಭಾಳ ದಿಲ್ದಾರ. ಅಲ್ಲೇ ಇಲಿ ಉಪವಾಸ ಆಯ್ತ ಮನ್ಯಾಗ. ಇಲ್ಲಿ ದಿಲ್ದಾರ ಆಗಕ್ ಹೋಗ್ಬೇಡ, ನಿಮ್ಮ ಮನ್ಯಾನವ್ರ ಸಲುವಾಗಿ ದಿಲ್ದಾರ ಆಗ. ನಿನ್ನ ಮನಿ ಒಡಕಾಗಂಗಿಲ್ಲ, ನಿಮ್ಮ ಮನಸ್ಸು ಒಡಕಾಗಂಗಿಲ್ಲ, ಜನ್ನತ್ ಆಕೈತಿ ಮನಿ. ನೀವು ಮಂದಿಗೆಲ್ಲ ತಿನ್ಸತ್ತಾನ, ಮಂದಿಗೆಲ್ಲ ಚೇಂಜ್ ಮಾಡ್ಸತ್ತಾನು, ಅಲ್ಲಿ ಮನಿಗೆ ಹೋಗಿ ಸಿಟ್ಟಿಲಿ ಬಹುತ್ ಗುಸ್ಸೆವಾಲ ಹೈ, ಗುಸ್ಸೆವಾಲ ಅಲ್ಲ. ಯಾಕೆ ಶೇರ್ ಆಗಿ ಹುಲಿ ಆಗಿ ಮುಂದೆ ಇಲಿ ರಾವಣ ಬರ್ತೈತಿ. ಅದು ಸವ್ವಾ ಹುಲಿ ಇತ್ತಂದ್ರ ಬಾಲ ಹೊಡ್ಕೊತ ಹೋಗಿದ್ದೆ. ಆಕೆ ಒಂದು ಕೈ ಹಿಡಿದು ಹಿಂಗೆ ಬುದ್ಧಿವಂತ ಗಿದಂದ್ರ ಸುಮ್ಮ ಏ ಅಂದ್ರೆ ಅಲ್ಲೇ ಕಂಡಿರ್ತ ಎಷ್ಟು ಹೆಣ್ಮಕ್ಳು ಇಂಥವ್ರು ಇರ್ತಾರೆ. ಏ ಯಾಕಾದ್ರೆ ಏನಿಲ್ಲ, ಯಾಕಂದ್ರೆ ಬರ್ತೈತಿ ಕಾಲು ಲೀಟ್ರ ಹೊರಬೀಳ್ತಾನ. ಯಾಕ ಮುಂದೆ ಬಿಟ್ಟವ್ರು ನೀವು ಯಾಕೆ ಇಂದವಾಗದನು? ಅದಕ್ಕೆ ಈಗ ಸಿಟ್ಟು ಬಂದಾಗ ಅವ್ನು ತಡ್ಕೊಳತ್ತಾರ, ಸಿಟ್ಟು ಬಂದಾಗ ಹುಲಿ ಹಾಕೊಳತ್ತಾರ ಅವ್ರು. ಸಿಟ್ಟು ಭಾಳ ಚೆನ್ನಾಗಿದೆ. ಮುಂದಿನ ನಾವು ನೋಡ್ತಿದ್ದೇವೆ, ಅದೇನು ನನಗಿಂತ ಹೆಚ್ಚೈತಿ ಕಡಿಮೆ ಇತ್ತು. ಹೆಚ್ಚಿತ್ತಂದ್ರೆ ಹಿಂಗೆ ಅಟ್ಟ ಸಿಟ್ಟು ಅಲ್ಲೇ ಬರ್ತದೆ. ಮತ್ತು ಕಡಿಮೆ ಇರುವಾಗ ಭಾಳ ಇರಾಡ್ತೈತೆ. ಸಿಟ್ಟಿದಾಗ ಹುಚ್ಚಾಗಿ ಮಾಡ್ತೈತಿ. ಸಿಟ್ಟು ಬಂದ್ರೆ ತಡ್ಕೊಳ್ಳೋಣ ಆಗಲ್ಲ. ಅದು ಭಾಳ ಚೆನ್ನಾಗಿ ಆಗೈತೆ ಸಿಟ್ಟು. ಮುಂದಿನವ್ರು ನೋಡ್ತೈತಿ ಎಷ್ಟು ಐತಿ ಅನ್ನೋದು, ಎರಡು ತಾಕತ್ ಇರ್ತೈತಿ ಅದನ್ನ ನೋಡಿರ್ತೈತಿ. ಅದು ಭಾರಿ ಇರ್ತದ್ರ ಹೋದೈತಿ ಒಂದು ಕಟ್ ಬಿತ್ತದ ನಿಶೆ ಹಿಡಿತೈತಿ ಅನ್ನೋದು. ಅದ್ರ ಸಲುವಾಗಿ ನಾವು ಮಾನವರಾಗಿ ಜೀವನ ಕಳಿಬೇಕು. ಹುಜೂರ್ ಅಕ್ರಮ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮುನಿವಾರ ಹೆಂಗೋ ನಗಮಾರಿ ಮಾಡ್ಕೊಂಡು ಹೋಗಿ ನಿಮ್ಮ ಹೆಣ್ಮಕ್ಳು ನೋಡಿ ನಿನ್ನಗರು. ಹುಜೂರ್ ಅಕ್ರಮ್ ಸಲ್ಲಲ್ಲಾಹು ಆದರು ಇವ್ರು ಇಬ್ಬರು ನೋಡಿ ಅಲ್ಲ ನೋಡ್ತಾರೆ. ನಮಾಜ್ ಮಾಡ್ರೆ ಅಂತ ಕಾಣ್ತಾ ಐತೆ, ರೋಜೆ ಮಾಡ್ರೆ ಅಂತ ಕಾಣ್ತಾ ಐತಿ. ಖರೆ ಗಂಡ ಹೆಂಡತಿ ಚಂದಂಗಿರೋದು ಅಲ್ಲ ಏನು ಮನಿ ಪಸಂದ್. ಏನ್ ನಾನು ಬಿಟ್ಟು ಕಿಶಿಂದ ತಹಜ್ಜುದ್ ಮಾಡ್ಬೇಕು ನೀ ಅಂದ್ರೆ ನೀ ಪಸಂದ್ ಅಂತ ಅಂದ್ರೆ ನೀವಿಬ್ರು ಚಂದಂಗಿರೋ ಬಣ್ಣ ಕೊಡ್ತಾ ನಾನು ನಗ್ತೇನೆ. ನೀವು ನೋಡಿದ್ರೆ ಆತ ಎಂಥ ದೊಡ್ಡ ಪುಣ್ಯ ಐತೆ.
ಇವು ಮನ್ಯಾಗ ಊರೆಲ್ಲ ನಗ್ಸಾಯ್ತಾನು, ಮನಿಗೆ ಬಂದ್ ಕಿಶನ್ ಅಳ್ಸಾಯ್ತಾನು. ಇವೇನು ಮನುಷ್ಯನು ತಾನು ಮನಿ ಹಾಳು ಮಾಡಿ ಕಿಶನ್ ಮತ್ತೊಬ್ಬರಿಗೆ. ಸೊ ಇವು ಅಖ್ಲಾಕ್ ಏನ್ರಿ? ಅಖ್ಲಾಕ್, ಇಕ್ರಾಮ್, ಇಕ್ರಾಮ್ ಮುಸ್ಲಿಂ ಅಂತಾರಲ್ಲ, ಇದು ಎಲ್ಲಕ್ಕಿಂತ ಮೊದಲು ಇಕ್ರಾಮ್ ನನ್ನ ಮನಿ ಒಳಗೆ ಬರ್ಬೇಕು, ನನ್ನೊಳಗೆ ಬರ್ಬೇಕು. ನಾ ನಮ್ಮ ತಂದಂತ ಹೆಂಡ್ರಿಗೆ ಇಕ್ರಾಮ್ ಮಾಡ್ಬೇಕು, ತಾಯಿ ತಂದೆಗೆ ಇಕ್ರಾಮ್ ಮಾಡ್ಬೇಕ. ಇದು ನಾನು ತಂದಂತ ಅವ್ರಿಗೇನು ತಕ್ಲೀಫ್ ಆಗತೈತಿ, ನಮ್ಮವು ತಿಳಿಸುವಂತ ಶಕ್ತಿ ಇಲ್ಲ, ನಾ ಏನು ಮಾಡ್ಬೇಕ? ನಾನು ಏನು ಹೇಳ್ಬೇಕು? ಏನಂತ ನಮ್ಮ ಅವ್ವ ಅಪ್ಪ ಅವ್ರು ತಿಳಿಲಾಗ ಏನೋ ಸಿಟ್ಟು ಬಂದು ಮಾತಾಡ್ತಾರೆ. ಬೇರೆ ನಾನು ನಿಮ್ಮ ಕಡೆ ಮಾಫಿ ಬಿಡ್ತೀನಿ, ನಮ್ಮ ಅವ್ವ ಅಪ್ಪ ಏನ ಆತರ ಆತ್ ಪಾಪ ಕಣ್ಣೀರು ಹಾಕ್ಬಿಡ್ತಾರೆ, ನೀವ್ಯಾಕೆ ಮಾಫಿ ಬಿಡ್ತೀರಿ ಅವ್ರ ಕಡೆ? ಇಲ್ಲ, ನಾವು ನೀವು ಚಲೋ ನಾವು ಹೊರಗೊಳ್ಬಾರ್ದು, ನಮ್ಮ ಅವ್ವ ಅಪ್ಪ ತಡ್ಕೊ ಹೌದು. ಇದನ್ನ ಯಾರು ಬರೋರು? ಏ ನೀ ಕೇಳಬೇಕ ಬೇಕಾದಾಗ ಇನ್ಯಾರು ಆಗಿದ್ದಪ್ಪ, ಯಾರ್ದಾರ ಅವ್ರು ಸತ್ ಬಿಡೋರು. ಅದಕ್ಕೆ ನೀವು ಎಲ್ಲ ಸಪೋರ್ಟ್ ಮಾಡ್ಬೋದು. ಕರೆ ನಮ್ಮ ಹೆಣ್ಮಕ್ಳು ಅದಾರಲ್ಲ, ಇಲ್ಲಿ ಎಷ್ಟೇ ಹೆಣ್ಮಕ್ಳು ಇಲ್ಲಕಿ, ನಾಳೆ ನಾ ಸತ್ ಕಿಸಿನ ಸ್ವರ್ಗಕ್ಕೆ ಹೋದ್ರೂ ನಾನು ಹೆಂಡತಿ ನನ್ನ ಜನ್ನಕ್ಕೆ ಬರಂಗೆ, ನಮ್ಮ ಅವ್ವ ಅಪ್ಪ ಬರಂಗಿಲ್ಲ. ನಾವು ಇಬ್ರು ಎಲ್ಲಿ ಜನ್ನತ್ತೆ ಇರ್ತೀವಿ. ಆಕಿ ನಾ ಜನ್ನತ್ನಾಗ ಎಲ್ಲ ಊರುಗಳು ಸರ್ದಾರ್ ಮಾಡಿ ಕಳಿಸ್ತಾನಂತ ಅಲ್ಲದಲ್ಲ ಅವ್ರು. ಮತ್ತು ಪುಣ್ಯವಂತರದಾರ ಅವ್ರು, ಹೆಣ್ಮಗಳು ಪುಣ್ಯವಂತಳು. ಸೊ ಇವ್ರಿಗಿಂತ ಮೊದಲು ಅಲ್ಲ ಅವ್ರನ್ನ ಚಂದ ಮಾಡಿ ಬಿಳಿ ಕುದುರೆ ಮ್ಯಾಗ ಕುಂದಿಸಿ ನಿಂದ್ರಿಸಿರ್ತಾನಂತ. ಕೆ ಹಾದಿ ನೋಡ್ಕೊತ ನಿಂದ್ರ ನೀನು ಗಣ ಬರವ, ನೀನೇನು ಕೆಲಸ ಮಾಡ ಜಗತ್ತಿನಾಗ ನಮಾಜ್ ರೋಜೆ ನೀನು ಹಬ್ಬಿಸ್ಕೊಂಡ ನೀನಿಂದ್ರೆ ಹಾದಿ ನೋಡ್ಕೊ ನೋಡ್ಕೊ. ಅಲ್ಲ ತಗೊಬರ್ಬೇಕಲ್ಲ, ಅದನ್ನೆಲ್ಲ ಕೊಡವ. ನಾವು ದುನಿಯಾ ಇದೇ ಭಾಳ ದೇಶ ತಗೊಂಡು ಅರ್ಧ ಹೋಗ್ಯಾವ, ಇನ್ನೇನು 50 ವರ್ಷ ಬದುಕ್ತೀವಿ ಆಮೇಲೆ. ಈಗಿನ ಅವ್ರ ಅಟ್ಟ 50-40ರೊಳಗೆ ಸಾಯ್ತಾವ. ನಾವು ಮೊಬೈಲ್ ನೋಡಿ ನೋಡಿ ಎಲ್ಲ ಸೋರಿಕೆಯಿಂದ ನಮ್ಮದು ಏನೈತೆ 25-30ರೊಳಗೆ ಮುದುಕರ ಜೊತೆ ಕೈ ನಡ್ಗಾಯ್ತಾವ, ಇನ್ನೂ ಮದುವೆ ಆಗಿದೆ ಕೈ ನಡ್ಗಾಯ್ತಾವ. ಹಕೀಕತ್ ಐತಿ ಇದು. ನಮ್ಮಂತೆ ಶಿಕಾಯತ್ತಾವ, ಮದುವೆ ಆದ್ಮೇಲೆ ತಲಾಕ್ ಆಗತ್ತಾವ. ಏನ ತಾಯಿ ತಂದೆ ಬಂದ್ ಕಿಶನ್ ಅಳ್ಕೊ ತಕಾದಳಾತಾರ, ಕೊಟ್ಟದಿ ಹಳೆ ಭಾಳ ಚಲೋ ಅದ ಕಿಶಿಂದ. ಕರೆ ನೀವು ಮೊಬೈಲ್ದಾಗ ನೋಡಿ ಕಿಶಿಂದ ಎಲ್ಲ ಹಿಂದೆ ತೆಗೆದ್ಬಿಟ್ಟಾನು, ಇನ್ ತಾಕತ್ ಉಳಿದಿಲ್ಲ ಅಂತ. ಹೆಂಡತಿ ನಿಭಾಯಿಸುವಂತ ತಾಕತ್ತಿಲ್ಲ, ತಲಾಕ್ ಕೊಡ್ರಿ, ಇದ್ರ ಇಲಾಜ್ ನಾವು ಸಾಹೇಬ್ರ ನಮ್ಮ ಕಾರು ಇಂಥವು ತಾಕತ್ತಿಲ್ಲ, ತಲಾಕ್ ಇಲ್ಲೇನ ನಮ್ಮಲ್ಲೇ ಎಷ್ಟಾಗ್ಯಾವ, ಯಾಕಾಗ್ಯಾವ? ಏನು ಕಡಿಮೆ ಇತ್ತು ನಿಮ್ಗೆ? ಸೊಕ್ಕು ಹೆಚ್ಚಾಗೈತಿ ನಮ್ಗೆ, ತಿನ್ನಾಕ ಉಣ್ಣಾಕ ಕಡಿಮೆ ಇಲ್ಲ, ಸೊಕ್ಕು ಬಂದೈತೆ ನಮ್ಗೆ. ಆ ಸೊಕ್ಕನ್ನು ಈ ಮೊಬೈಲ್ ಏನಿಲ್ಲ ಎಲ್ಲ ಖತಮ್ ಮಾಡಿದ್ದೆ. ಅರೆ ಅವತ್ತು ನೌಜವಾನ್ ಹೇಳತ್ತಾನು, ನಾಪಾಕೆ ಹೇಳತ್ತಾನು, ಏನೈತಿ ಅಂತ ಈ ಮಾತು ಹುಜೂರ್ ಅಕ್ರಮ್ ಸಾಹೇಬ್ ಆಗ ಹೇಳ್ಯಾರ. ಈ ಭಾಳಷ್ಟು ಸಾಧುಗಳು ಕಾಯಂ ದಿವಸ ಬರ್ತಾವಂತ, ಅವ್ರ ಕೈ ಹೊಟ್ಟಿಲಿ ಇರ್ತಾವ. ಏನಿರ್ತಾವ್ರಿ? ಹಾತ್ ಹಮಲ್ ಸರಿ ಹೆಂಗೈತೆ, ಕೈಯಾಗ ಕೂಸ್ಕೊಳ್ಳು ಹೊಟ್ಟಿಲಿದಾವ. ಏನ್ ಮಾಡ್ತಿರೋರ ಇವ್ರು? ತಮ್ಮ ಕೈಯಲ್ಲಿ ಏನಿದೆ ತಮ್ಮ ತಿಂಡಿ ಪೂರ ಮಾಡ್ತಾರೆ. ಆಗತ್ತೈತಿಲ್ಲ.
ಎಷ್ಟು ನುಕ್ಸಾನ್. ನಮ್ಮ ಅವ್ವ ಇರ್ತಾಳ, ನಮ್ಮ ಅಪ್ಪ ಇರ್ತಾನೆ, ನಮ್ಮ ಖಾನ್ದಾನ್ ಇರ್ತೈತಿ, ಏನಾಯ್ತು ಯಪ್ಪ ಅಂತ ಬರ್ತದೆ. ಏನು ಏನು ಮಾಡಿದ್ರೆ ಅದನ್ನ ತೋರ್ಸತ್ತೇನೆ ನಾವು. ತೋಬಾ ಮಾಡ್ಬೋದು. ಏನು ಮಾಡ್ರಿ? ಈ ಮಾತು ಅವಾಗ ಹೇಳಕ್ 1400 ವರ್ಷ ಮೊದಲ ಗೊತ್ತಿತ್ತು ಅವ್ರಿಗೆ, ಹಿಂಗಿಂತ ಕಾಲ ಬರೋದಿಲ್ಲ. के ऐसी हालत में आएंगे, उनके हाथ मल से. ಮತ್ತೆ ಇದು ನೌಜವಾನ್ ಸಾಥಿಗಳು ಅಷ್ಟೇ ಅಲ್ಲ, ಖುದ್ ಮದುವೆ ಆದವ್ರು ಇದ್ರೊಳಗದಾರ. ಮಗ್ಗಲಿಗೆ ಹಲಾಲ್ ಹಿಂಗೆ ಮಾಡ್ಕೊಂಡಿದ್ದೆ ಅದ್ರ ವಿಚಾರ. ನಾವು ಮೊಬೈಲ್ದಾಗ ಹರಾಮ್ ಕಾಣತೈತೆ, ಅದ್ರ ಮನೆ ಅದ್ರೊಳಗೆ ಟಚಿಂಗ್ ಅದಾನ, ಅದ್ರೊಳಗೆ ಮೆಸೇಜ್ ಕಳೋದಾನ, ಅದ್ರೊಳಗೆ ಇನ್ಸ್ಟಾಗ್ರಾಮ್ದಾಗ ಅದಾನ. ಅದು ಪಾಪ ಅದಕ್ಕೆ ಏನು ತಿಳಿದಿಲ್ಲ ಅದು ಮನುಷ್ಯರು. ಬೇರೆ ಮ್ಯಾಗಿನವ್ರಿಗೆ ನೋಡಾಕೇನಿಲ್ಲ, ನೋಡಾಕೇನಿಲ್ಲ. ಎಷ್ಟೋ ಸಾಧ್ಯಗಳು ಗಲತ್ ತಾಲೂಕಗಳು. ಇದಕ್ಕಿಂತ ಮೊದಲು ಆ ಫೋಟೋ ಫೋಟೋ ಬರ್ತಿರ್ಕಿಲ್ಲ, ಯಾವ್ದು ಅದು ಯಾವುದೋ ಒಂದು ಇದಿರ್ತದೆ. ಸೊ ಅದ್ರೊಳಗೆ ಮಾಡ್ಕೋತ ಮಾಡ್ಕೋತ ಎಲ್ಲಿ ಮುಲಾಕಾತ್ ಮಾಡೋದು, ಅಲ್ಲಿ ಮುಲಾಕಾತ್ ಮಾಡೋದು, ಇಲ್ಲಿ ಮುಲಾಕಾತ್ ಮಾಡೋದು, ಹಿಂಗೆ ಅವು ವರ್ಷಾನ್ ಗಂಟೆ ಅವು ಮೆಸೇಜ್ ಮಾಡೋದು. ಆಗಿದ್ದ ಘಟನೆ ಅದು. ಮ್ಯಾಸೇಜ್ ನಡ್ಕೋತ ನಡ್ಕೋತ ಏನಂತ ಇನ್ ಈ ಹಿಡಿದು ದಿವಸ ಬರೀ ಮ್ಯಾಸೇಜ ಮಾತ ಹಿಂಗೆ ನೋಡುದು, ಭೇಟಿ ಎಲ್ಲ ಹೋಗುತ್ತೆ ನಮ್ಮ. ಆಕಿ ಹೇಳಿದೆ, ನಾ ಇಂಥ ಬಗೀಚೆ ಕೊಡ್ತೀನಿ ನೀನು ಬಾ. ಹಿಂಗೆ ಹೇಳಿದೆ, ಇಂಥ ಬಗೀಚೆ ಕೊಡ್ತೀನಿ ನೀನು ಬಾ. ನೀ ಎಂಥ ಅರ್ಬಿ ತೊಟ್ಟಿದಿ ಅದನ್ನ ಹೇಳು, ಅವ ನೀ ಎಂತ ದೊಡ್ಡ ಅರ್ಬಿ ತೊಟ್ಟಿದಿ ಅದನ್ನ ಹೇಳು. ಹಿಂಗೆ ಮಾತಾಡ, ಇಲ್ಲಿ ಮಾತಾ ಭೇಟಿ ಕೊಟ್ಟು.